ಹಾಯ್ ಫ್ರೆಂಡ್ಸ್, ಎಲ್ಲರೂ ಚೆನ್ನಾಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ. ಯಾರೆಲ್ಲ ನಮ್ಮ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ತಲೇ ನೋಡ್ತಿದ್ದೀರಾ, ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ನನ್ನ ತಮ್ಮ ಮತ್ತು ತಂಗಿ ಬಂದಿದ್ದಾರೆ, ಜಾತ್ರೆಗೆ ಹೋಗ್ತಾ ಇದ್ದೀವಿ.
Hi friends, welcome back to my YouTube channel. ನನ್ನ ಮಗಳ ಜೊತೆನೇ ವಾಯ್ಸ್ ಓವರ್ ಮಾಡೋಣ ಅಂತ ಹೇಳಿ ಮಾಡ್ಸೋಕೆ ಹೋದೆ, ಆದರೆ ಅವಳಿಗೆ ಸರಿಯಾಗಿ ಮಾತಾಡೋಕ್ಕೆ ಬರಲಿಲ್ಲ. ಅದಕ್ಕೋಸ್ಕರ ನಾನೇ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಇದು ಶುಕ್ರವಾರ ಬೆಳಗ್ಗೆ ವಿಡಿಯೋ ಮಾಡ್ತಾ ಇರೋದು ನಾನು. ಶುಕ್ರವಾರ ವಾರ ಇರೋದ್ರಿಂದ ಬೆಳಗ್ಗೆ ಬೇಗ ಎದ್ದು ನಾನು ನೆಲಗಳೆಲ್ಲ ಒರೆಸಿ, ಸ್ನಾನ ಮಾಡ್ಕೊಬಂದು ವಾರ ಮಾಡಿ, ಅದಾದಮೇಲೆ ನನ್ನ ತಂಗಿ ಮಗಳನ್ನು ಮತ್ತು ನನ್ನ ಮಗಳನ್ನು ಎಬ್ಬಿಸ್ದೆ. ಅವರಿಬ್ಬರನ್ನು ಎಬ್ಬಿಸಿ ಫಸ್ಟು ಅವರಿಬ್ಬರಿಗೆ ಸ್ನಾನ ಮಾಡಿಸಿ ರೆಡಿ ಮಾಡಿದೆ. ಆಮೇಲೆ ನಿಹಾಲ್ನ ಎಬ್ಬಿಸಿ ಅವನಿಗೂ ರೆಡಿ ಮಾಡಾಯಿತು, ಸ್ನಾನ ಮಾಡಿಸಿ. ಬೆಳಗ್ಗೆ 9 ಗಂಟೆ ಅಷ್ಟರಲ್ಲಿ ಬಂದಿದ್ದೀವಿ ನೋಡಿ. ನಾನು ಬೇಗನೆ ಬರಬೇಕು ಅಂತ ಹೇಳಿ ಬೇಗ ಎದ್ದು ಕೆಲಸಗಳೆಲ್ಲ ಮುಗಿಸಿ ತಿಂಡಿ ಮಾಡಿಟ್ಟು ರೆಡಿ ಆದ್ರೂ ನಮ್ಮ ಮನೆಯವ್ರದ್ದೇ ಲೇಟ್ ಆಗೋಯಿತು. ಅವ್ರು ಲೇಟಾಗಿದ್ದರು ಸ್ವಲ್ಪ. ನೈಟು ದೇವ್ರದ್ದು ಉತ್ಸವ ಇತ್ತು ನಮ್ಮೂರಲ್ಲಿ, ಅದನ್ನು ನೋಡಿ ಮಲ್ಕೊಂಡಾಗ ಲೇಟಾಗಿತ್ತು, ಹಾಗಾಗಿ ಲೇಟಾಗಿದ್ದರು. ನೋಡಿ, ಇವಾಗ ಜಾತ್ರೆಗೆ ಬಂದಿದ್ದೀವಿ ಕಾರೆಹಳ್ಳಿಗೆ. ಅಲ್ಲಿ ಎರಡನೇ ವರ್ಷದ ಸಿಡಿ ಆಡಿಸ್ತಾ ಇರೋದು ನಿಹಾಲ್ಗೆ. ನೋಡಿ, ಇಲ್ಲಿ ಚೀಟಿ ಕೊಡ್ತಾ ಇದ್ದಾರೆ. ಅಲ್ಲಿ ಚೀಟಿಗಳನ್ನ ತಗೋಬೇಕು ಮಕ್ಕಳಿಗೆ ಸಿಡಿ ಆಡ್ಸೋಕ್ಕೆ. ನಮ್ಮ ಮನೆಯವ್ರು ತಗೊಳ್ತಾ ಇದ್ದಾರೆ. ಅನ್ವಿಕಾಗೂ 3 ವರ್ಷ ಸಿಡಿ ಆಡಿಸಿದ್ದೀವಿ, ಅವಳದು ಮುಗ್ದೋಯ್ತು. ಹಳ್ಳಿಕೆರೆ ಅಮ್ಮ, ಕಾರಳಮ್ಮ ಮತ್ತು ನಮ್ಮೂರ್ದು ಗುಂಡ್ಕಲಮ್ಮ 3 ದೇವ್ರದ್ದು ಕೂಡ ಮಕ್ಕಳದೇ ಸಿಡಿ ಆಡಿಸೋದು. ನಮ್ಮೂರ್ದು ಇನ್ನೂ ಒಂದು ವರ್ಷದ್ದು ಸಿಡಿ ಆಡಿಸೋದಿದೆ ಅನ್ವಿಕೋದು, ಅದು ಕಂಪ್ಲೀಟ್ ಆಗಿಲ್ಲ 3 ವರ್ಷ. ನೋಡೋಣ ಯಾವಾಗ ಆಡ್ಸೋದು ಬರುತ್ತೆ. ನೋಡಿ, ಅನ್ವಿಕಾ ಮತ್ತು ಜಾನು, ನಿಹಾಲ್ 3 ಜನನೂ ಸಿಡಿ ಆಡ್ತಾ ಇದ್ದಾರೆ. ಅವರನ್ನು ಕೂಡ ಹೋಗಿ ಅಪ್ಪನ ಕೈ ಹಿಡ್ಕೊಂಡು ಹೋಗಿ ಬನ್ನಿ ಅಂತ ಹೇಳಿ ಕಳಿಸ್ದೆ. ನೋಡಿ, ನಮ್ಮ ಮನೆಯವರು ನಿಹಾಲ್ನ ಎತ್ಕೊಂಡಿದ್ದಾರೆ. ಸಿಡಿ ಎಲ್ಲ ಮುಗಿಸ್ತು. ಮತ್ತು ಅನ್ವಿಕಾನ ಸ್ಕೂಲಿಗೆ ಕಳಿಸ್ಬೇಕು, ಅದಕ್ಕೆ ಬೇಗ ಹೋಗಬೇಕು. ಅವಳದು ಸ್ಕೂಲ್ ಬಸ್ ಬರೋ ಅಷ್ಟರಲ್ಲಿ ಸಿಡಿ ಆಡಿಸ್ಕೊಂಡು ಹೋಗ್ಬಿಡ್ಬೇಕು ನಾವು ಅಂತ ಹೇಳಿ ಬಂದ್ವಿ. ಬಂದು ಜಾತ್ರೆ ಒಳಗೆ ಏನೂ ಜಾಸ್ತಿ ನೋಡಲೇ ಇಲ್ಲ, ಯಾಕಂದರೆ ಟೈಮ್ ಆಗೋಗ್ಬಿಡುತ್ತೆ ಆಮೇಲೆ ಅವಳಿಗೆ ಅಂತ ಹೇಳ್ಬಿಟ್ಟು. ಅವಳು ಕೂಡ ಚಿತ್ರಾನ್ನ ತಗೊಂಡು ಹೋಗಲ್ಲ, ನನಗೆ ಬೇರೆ ಏನಾದರೂ ಬೇಕು ಅಂತಿದ್ಲು. ಅದಕ್ಕೆ ಹೋಟ್ಲಿಂದನೇ ಎರಡು ಇಡ್ಲಿ ಕಟ್ಸ್ಕೊಬನ್ನಿ ಅಂತ ಹೇಳಿದ್ದೆ ನಮ್ಮ ಮನೆಯವ್ರಿಗೆ. ಹೋಗಿ ತಿಂಡಿ ಕೂಡ ತರಿಸಿ ಕಳಿಸ್ಬೇಕಾಗಿತ್ತು. ಅದಕ್ಕೋಸ್ಕರ ಜಾತ್ರೆ ಒಳಗೆ ಜಾಸ್ತಿ ಟೈಮ್ ನಿಲ್ಲೇ ಇಲ್ಲ. ಮಕ್ಕಳಿಗೆ ಅವ್ರು ಏನು ಬೇಕು ಅಂತ ಕೇಳ್ತಾರೆ, ಒಂದೊಂದು ಅಷ್ಟೇ ಆಟ ಸಾಮಾನು 3 ಜನಕ್ಕೂ ಕೊಡಿಸಿದ್ವಿ. ನೋಡಿ, ಇಲ್ಲಿ ದೇವ್ರು ಕೂರಿಸಿದ್ರು. ಪೂಜೆ ಏನು ಮಾಡ್ಸೋಕೆ ಆಗಲೇ ಇಲ್ಲ, ಅಲ್ಲಿ ಮಾಡಿಕೊಡ್ತಾ ಇರಲಿಲ್ಲ. ಜಸ್ಟ್ ದೇವ್ರದ್ದು ಪ್ರಸಾದ ಮಾತ್ರ ಕೊಡ್ತಾಯಿದ್ರು. ಎಲ್ಲರೂ ದೇವ್ರ ಪ್ರಸಾದನ ಇಸ್ಕೊಂಡ್ವಿ. ಇಸ್ಕೊಂಡು ನಮಸ್ಕಾರ ಮಾಡಿಕೊಂಡು ಅಲ್ಲಿಂದ ಹೊರಟ್ವಿ. 3 ಜನಕ್ಕೂ ಒಂದೊಂದು ಆಟ ಸಾಮಾನು ಕೊಡಿಸಿದ್ವಿ ಅಷ್ಟೇ, ಬೇರೆ ಏನು ನೋಡೋಕ್ಕೂ ಹೋಗಲಿಲ್ಲ. ನಮ್ಮ ಮನೇಲಿ ಟೈಮ್ ಆಗಿದೆ ಅಂತ ಹೇಳ್ಬಿಟ್ಟು. ಮತ್ತು ಪುರಿ ಖಾರ ತಗೊಂಡ್ವಿ. ಜಾತ್ರೆ ಅಂತ ಹೋದ್ಮೇಲೆ ಪುರಿ ಖಾರ ತಗೊಳ್ದೆ ಹೋಗೋಕ್ಕಾಗಲ್ಲ ಅಲ್ವಾ. ಮತ್ತು ಇವತ್ತು ಅನ್ವಿಕಾ ಅವ್ರ ಸ್ಕೂಲಲ್ಲಿ ಫಂಕ್ಷನ್ ಇತ್ತಂತೆ, ನನಗೆ ಗೊತ್ತಿಲ್ಲ. ಮೆಸೇಜ್ ಹಾಕಿದ್ರೋ ಏನೋ, ನಾನು ಸರಿಯಾಗಿ ನೋಡಿಲ್ಲ ಅನಿಸುತ್ತೆ. ಅವಳಿಗೆ ಕಲರ್ ಡ್ರೆಸ್ ಇತ್ತು, ನನಗೆ ಗೊತ್ತಿಲ್ಲ ಕಲರ್ ಡ್ರೆಸ್ ಹಾಕ್ಸಿ ಕಳಿಸ್ಬೇಕು ಅಂತ.
ಮೋಸ್ಟ್ಲಿ ಇದು 10th standard ಅವ್ರಿಗೆ ಸೆಂಡ್ ಆಫ್ ಫಂಕ್ಷನ್ ಅಂತ ಅನಿಸುತ್ತೆ.
Want to say thank you for the team which supported him throughout the year by giving the gifts from him. Thank you.
Annual ಡೇಲೇ ಫಂಕ್ಷನ್ನಲ್ಲೇ ಕೊಡಬೇಕಾಗಿತ್ತು ಪ್ರೈಸಸ್ನ, ಕೊಟ್ಟಿರಲಿಲ್ಲ ಆವಾಗ ಲೇಟ್ ಆಗೋಯಿತು ಅಂತ ಹೇಳಿಬಿಟ್ಟು. ಅದೇ ಪ್ರೈಸಸ್ನ ಇವತ್ತು ಕೊಟ್ಟಿದ್ದಾರೆ ಅನಿಸುತ್ತೆ. ಬುಕ್ ಬ್ಯಾಲೆನ್ಸಲ್ಲಿ ವಿನ್ ಆಗಿದ್ದೀನಿ, ಫಸ್ಟ್ ವಿನ್ನು ನಾನೇ, ಕೊಡ್ತಾರೆ ಪ್ರೈಸು ಅಂತ ಅವಳು ಆ್ಯನಿವಲ್ ಡೇಲೇ ಹೇಳಿದ್ಲು, ಕೊಟ್ಟಿರಲಿಲ್ಲ. ಇವತ್ತು ಹೇಳ್ತಾಯಿದ್ಲು, ಬುಕ್ ಬ್ಯಾಲೆನ್ಸಲ್ಲಿ ವಿನ್ ಆಗಿದ್ನಲ್ವ, ಅದಕ್ಕೆ ಪ್ರೈಸ್ನ ಕೊಟ್ಟರು ನನಗೆ ಅಂತ ಹೇಳ್ತಾಯಿದ್ಲು. ಇದಿಷ್ಟು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ನ ಮಾಡಿ.